ಈ EVM ಬಗ್ಗೆ ಸತತವಾಗಿ ಕಾಂಗ್ರೆಸ್ ನಾಯಕರು ಆರೋಪ ಮಾಡ್ತಲೇ ಬಂದಿದ್ರು. ಈಗ EVM ವಿಚಾರಕ್ಕೆ ಮತ್ತೊಂದು ನಿರ್ಧಾರಕ್ಕೆ ರಾಜ್ಯ ಸರ್ಕಾರ ಬರ್ತಾ ಇದೆಯಂತೆ. ಪ್ರಮುಖವಾಗಿ EVM ಬೇಡ, ಬದಲಾಗಿ ಬ್ಯಾಲೆಟ್ ಪೇಪರ್ ಮೂಲಕ ಮತದಾನ ಆಗಬೇಕು ಇನ್ನು ಮುಂದೆ ಅಂತ. ಮತಗಳ್ಳತನ ತಡೆಯೋದಕ್ಕೆ ಬ್ಯಾಲೆಟ್ ಪೇಪರ್ ಮೊರೆ ಹೋಗೋದಕ್ಕೆ ನಿರ್ಧಾರ. ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಬ್ಯಾಲೆಟ್ ಪೇಪರ್ ಅನ್ನ ಬಳಕೆ ಮಾಡಬೇಕು ಅಂತ ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ಮಹತ್ವದ ನಿರ್ಧಾರ ತೆಗೆದುಕೊಳ್ಳಲಾಗಿದೆ. ಮತಗಳ್ಳತನ ಆರೋಪ ಮಾಡಿದ್ರು ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಹೋರಾಟದ ಬೆನ್ನಿಗೆ ಮಹತ್ವದ ಹೆಜ್ಜೆ ಇಡೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗ್ತಾ ಇದೆ ಅನ್ನೋದರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಮೊದಲ ಹಂತದಲ್ಲಿ EVM ಬದಲು ಬ್ಯಾಲೆಟ್ ಪೇಪರ್ಗೆ ಪ್ಲಾನ್ ಆಗಿದೆಯಂತೆ. ರಾಜ್ಯ ಚುನಾವಣಾ ಆಯೋಗಕ್ಕೆ ಸರ್ಕಾರ ಶಿಫಾರಸು ಮಾಡಲಿದೆ. ಸ್ಥಳೀಯ ಚುನಾವಣೆಗಳಿಗೆ ಮತದಾರರ ಪಟ್ಟಿ ಪರಿಷ್ಕರಣೆಗೆ ನಿರ್ಧಾರ ಕೂಡ ಆಗಿದೆ. ಪರಿಷ್ಕರಣೆಗಾಗಿ ಅಗತ್ಯ ಕಾನೂನು ರೂಪಿಸೋದಕ್ಕೆ ತೀರ್ಮಾನ ಕೂಡ ತೆಗೆದುಕೊಳ್ಳಲಾಗಿದೆ. EVMಗಳ ಬಗ್ಗೆ ಕಡಿಮೆ ಆಗ್ತಾ ಇದೆ ಆತ್ಮವಿಶ್ವಾಸ, ವಿಶ್ವಾಸನೇ ಇಲ್ಲ ಅದರ ಬಗ್ಗೆ ನಮಗೆ ಅಂತ ಜನರ ಮನಸ್ಥಿತಿ ಆಧಾರದ ಮೇಲೆ ಈ ತೀರ್ಮಾನ ತೆಗೆದುಕೊಳ್ಳಲಾಗಿದೆ ಅಂತ ರಾಜ್ಯ ಸರ್ಕಾರ ಹೇಳ್ತಾ ಇದೆ. ಜಸ್ಟ್ ಕಾಂಗ್ರೆಸ್ ನಾಯಕರ ನಿರ್ಧಾರ ಅಂತ ಪರಿಗಣಿಸಬೇಡಿ, ಜನಸಾಮಾನ್ಯರಿಗೂ ಕೂಡ ಇದ್ರ ಬಗ್ಗೆ ಗೊಂದಲಗಳಿದೆ, EVM ಬಗ್ಗೆ ಆರೋಪಗಳಿದೆ, ಹಾಗಾಗಿ ಇಂಥದ್ದೊಂದು ನಿರ್ಧಾರಕ್ಕೆ ನಾವು ಬಂದಿದ್ದೀವಿ ಅಂತ ಹೇಳ್ತಿದ್ದಾರೆ.
ಎಲ್ಲಿ ಕೊರತೆ ಆತ ಅನ್ನೋದನ್ನು ಗಮನಿಸಿ ಜನರ ಮನಸ್ಥಿತಿಯನ್ನು ಹಾಗೂ ಅಭಿಪ್ರಾಯದ ಹಿನ್ನೆಲೆಯೊಳಗೆ ನಾವು EVM ಬದಲಿ ಅದು ಮತಪತ್ರದ ಮೂಲಕ, ಬ್ಯಾಲೆಟ್ ಮೂಲಕ ಚುನಾವಣೆ ಆಗಬೇಕನ್ನುವಂಥ ಉದ್ದೇಶವೇ ನಾವು ಇವತ್ತು ರಾಜ್ಯ ಸಚಿವ ಸಂಪುಟದಲ್ಲಿ ಮಾಡಿರ್ತಕ್ಕಂಥ ನಿರ್ಣಯದ ಹಿನ್ನೆಲೆ. ಎಲ್ಲಿ ಕೊರತೆ ಆತ ಅನ್ನೋದನ್ನು ಗಮನಿಸಿ ಜನರ ಮನಸ್ಥಿತಿಯನ್ನು ಹಾಗೂ ಅಭಿಪ್ರಾಯದ ಹಿನ್ನೆಲೆಯೊಳಗೆ ನಾವು EVM ಬದಲಿ ಅದು ಮತಪತ್ರದ ಮೂಲಕ, ಬ್ಯಾಲೆಟ್ ಮೂಲಕ ಚುನಾವಣೆ ಆಗಬೇಕನ್ನುವಂಥ ಉದ್ದೇಶವೇ.